ಓಂ ಶಾಂತಿ. ದಿನಾಂಕ ಇಪ್ಪತ್ತೆಂಟು ನಾಲ್ಕು ಇಪ್ಪತ್ನಾಲ್ಕು ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ ರಿವೈಸ್ ದಿನಾಂಕ ಇಪ್ಪತ್ತ್ಮೂರು ಹತ್ತು ತೊಂಬತ್ತೊಂಬತ್ತು ಮಧುಬನ. ಸಮಯದ ಕರೆ ದಾತರಾಗಿ. ಇಂದು ಸರ್ವಶ್ರೇಷ್ಠ ಭಾಗ್ಯವೇ ದಾತ, ಸರ್ವಶಕ್ತಿಗಳ ದಾತ ಬಾಪ್ದಾದ ನಾಲ್ಕು ದಿಕ್ಕಿನ ಸರ್ವ ಮಕ್ಕಳನ್ನು ನೋಡಿ ಹರ್ಷಿತರಾಗುತ್ತಿದ್ದಾರೆ. ಮಧುಬನದಲ್ಲಿ ಸನ್ಮುಖದಲ್ಲಿರಲಿ, ದೇಶ ವಿದೇಶದಲ್ಲಿ ನೆನಪಿನಲ್ಲಿ ಕೇಳುತ್ತಿರಲಿ, ನೋಡುತ್ತಿರಲಿ, ಎಲ್ಲೇ ಕುಳಿತಿರಲಿ, ಆದರೆ ಹೃದಯದಿಂದ ಸನ್ಮುಖದಲ್ಲಿದ್ದಾರೆ. ಆ ಎಲ್ಲ ಮಕ್ಕಳನ್ನು ನೋಡಿ ಬಾಪ್ದಾದ ಹರ್ಷಿತರಾಗುತ್ತಿದ್ದಾರೆ. ತಾವೆಲ್ಲರೂ ಸಹ ಹರ್ಷಿತರಾಗುತ್ತಿದ್ದೀರಾ ಅಲ್ಲವೇ? ಮಕ್ಕಳೂ ಸಹ ಹರ್ಷಿತ ಮತ್ತು ಬಾಪ್ದಾದ ಸಹ ಹರ್ಷಿತ. ಮತ್ತು ಇದೇ ಹೃದಯದ ಸದಾಕಾಲದ ಸತ್ಯವಾದ ಹರ್ಷ ಇಡೀ ಜಗತ್ತಿನ ದುಃಖಗಳನ್ನು ದೂರ ಮಾಡುವಂಥದ್ದಾಗಿದೆ. ಈ ಹೃದಯದ ಹರ್ಷ ಆತ್ಮಗಳಿಗೆ ತಂದೆಯ ಅನುಭವ ಮಾಡಿಸುವಂಥದ್ದಾಗಿದೆ. ಏಕೆಂದರೆ ತಂದೆಯೂ ಸಹ ಸದಾ ಸರ್ವ ಆತ್ಮಗಳ ಪ್ರತಿಯಾಗಿ ಸೇವಾಧಾರಿಯಾಗಿದ್ದಾರೆ ಮತ್ತು ತಾವೆಲ್ಲ ಮಕ್ಕಳು ತಂದೆಯ ಜೊತೆಯಲ್ಲಿ ಸೇವೆಯ ಜೊತೆಗಾರರಾಗಿದ್ದೀರ. ಜೊತೆಗಾರರಾಗಿದ್ದೀರಾ ಅಲ್ಲವೇ? ತಂದೆಯ ಜೊತೆಗಾರರು ಮತ್ತು ವಿಶ್ವದ ದುಃಖಗಳನ್ನು ಪರಿವರ್ತನೆ ಮಾಡಿ ಸದಾ ಖುಷಿಯಾಗಿರುವ ಸಾಧನ ನೀಡುವ ಸೇವೆಯಲ್ಲಿ ಸದಾ ಉಪಸ್ಥಿತರಾಗಿರುತ್ತೀರ, ಸದಾ ಸೇವಾಧಾರಿಯಾಗಿದ್ದೀರ. ಸೇವೆ ಕೇವಲ ನಾಲ್ಕು ಗಂಟೆ ಆರು ಗಂಟೆ ಮಾಡುವಂತಹವರಲ್ಲ, ಪ್ರತಿ ಕ್ಷಣ ಸೇವೆಯ ವೇದಿಕೆಯ ಮೇಲೆ ಪಾತ್ರ ಮಾಡುವಂತಹ ಪರಮಾತ್ಮ ಜೊತೆಗಾರರಾಗಿದ್ದೀರ. ನೆನಪು ನಿರಂತರವಾಗಿದೆ, ಅದೇ ರೀತಿ ಸೇವೆಯೂ ನಿರಂತರವಾಗಿದೆ. ತನ್ನನ್ನು ನಿರಂತರ ಸೇವಾಧಾರಿ ಎಂದು ಅನುಭವ ಮಾಡುತ್ತೀರ ಅಥವಾ ಎಂಟತ್ತು ಗಂಟೆಯ ಸೇವಾಧಾರಿಯಾಗಿದ್ದೀರೋ? ಈ ಬ್ರಾಹ್ಮಣ ಜನ್ಮವೇ ನೆನಪು ಮತ್ತು ಸೇವೆಗಾಗಿ ಇದೆ. ಮತ್ತೇನನ್ನಾದರೂ ಮಾಡಬೇಕೇನು? ಇದನ್ನೇ ಮಾಡಬೇಕಲ್ಲವೇ? ಪ್ರತಿ ಶ್ವಾಸ, ಪ್ರತಿ ಕ್ಷಣ ನೆನಪು ಮತ್ತು ಸೇವೆ ಜೊತೆ ಜೊತೆಯಲ್ಲಿದೆಯೋ ಅಥವಾ ಸೇವೆಯ ಗಳಿಗೆ ಬೇರೆ ಮತ್ತು ನೆನಪಿನ ಗಂಟೆ ಬೇರೆ ಇದೆಯೋ? ಇಲ್ಲ ತಾನೆ. ಒಳ್ಳೆಯದು. ಸಮತೋಲನೆ ಇದೆಯೇ? ಒಂದು ವೇಳೆ ಶೇಕಡ ನೂರರಷ್ಟು ಸೇವೆ ಇದೆ ಎಂದರೆ ಶೇಕಡ ನೂರರಷ್ಟೂ ನೆನಪಿದೆಯೇ? ಎರಡರ ಸಮತೋಲನೆ ಇದೆಯೇ? ಅಂತರ ಬರುತ್ತದೆಯೇ? ಕರ್ಮ ಯೋಗಿಯ ಅರ್ಥವೇ ಕರ್ಮ ಮತ್ತು ನೆನಪು, ಸೇವೆ ಮತ್ತು ನೆನಪು ಎರಡರ ಸಮತೋಲನೆ ಸಮಾನ.
ಸಮಾನವಾಗಿರಬೇಕು. ಕೆಲವು ಸಮಯದಲ್ಲಿ ನೆನಪು ಹೆಚ್ಚಿದೆ ಮತ್ತು ಸೇವೆ ಕಡಿಮೆ, ಅಥವಾ ಸೇವೆ ಹೆಚ್ಚಿದೆ ನೆನಪು ಕಡಿಮೆ ಎಂದಲ್ಲ. ಹೇಗೆ ಆತ್ಮ ಮತ್ತು ಶರೀರ ಎಲ್ಲಿಯವರೆಗೂ ವೇದಿಕೆಯ ಮೇಲಿದೆಯೋ ಆಗ ಜೊತೆ ಜೊತೆಯಲ್ಲಿದೆಯಲ್ಲವೇ? ಬೇರೆ ಆಗಲು ಸಾಧ್ಯವೇ? ಆ ರೀತಿ ನೆನಪು ಮತ್ತು ಸೇವೆ ಜೊತೆ ಜೊತೆಯಲ್ಲಿರಲಿ. ನೆನಪು ಅಂದರೆ ತಂದೆ ಸಮಾನ, ಸ್ವಯಂನ ಸ್ವಮಾನದ್ದೂ ಸಹ ನೆನಪು. ತಂದೆಯ ನೆನಪಿರುವಾಗ ಸ್ವತಃವೇ ಸ್ವಮಾನದ್ದೂ ಸಹ ನೆನಪಿರುತ್ತದೆ. ಒಂದು ವೇಳೆ ಸ್ವಮಾನದಲ್ಲಿರುವುದಿಲ್ಲ ಎಂದರೆ ನೆನಪೂ ಸಹ ಶಕ್ತಿಶಾಲಿಯಾಗಿರುವುದಿಲ್ಲ. ಸ್ವಮಾನ ಅಂದರೆ ತಂದೆ ಸಮಾನ. ಸಂಪೂರ್ಣ ಸ್ವಮಾನ ತಂದೆ ಸಮಾನ ಆಗುವುದೇ ಆಗಿದೆ. ಮತ್ತು ಅಂತಹ ನೆನಪಿನಲ್ಲಿರುವ ಮಕ್ಕಳು ಸದಾ ದಾತರಾಗಿಯೇ ಇರುತ್ತಾರೆ. ಲೇವತ ಅಲ್ಲ, ದೇವತ ಅಂದರೆ ಕೊಡುವವರು. ಅಂದ ಮೇಲೆ ಇಂದು ಬಾಪ್ದಾದ ಎಲ್ಲ ಮಕ್ಕಳ ದಾತಾತನದ ಸ್ಥಿತಿಯನ್ನು ಪರಿಶೀಲನೆ ಮಾಡುತ್ತಿದ್ದರು. ಎಲ್ಲಿಯವರೆಗೆ ದಾತನ ಮಕ್ಕಳು ದಾತರಾಗಿದ್ದಾರೆ ಎಂದು. ಹೇಗೆ ತಂದೆ ಎಂದಿಗೂ ಸಹ ತೆಗೆದುಕೊಳ್ಳುವ ಸಂಕಲ್ಪ ಮಾಡಲು ಸಾಧ್ಯವಿಲ್ಲ, ಕೊಡುವುದನ್ನು ಮಾಡುತ್ತಾರೆ. ಒಂದು ವೇಳೆ ಎಲ್ಲ ಹಳೆಯದನ್ನು ಕೊಟ್ಟು ಬಿಡಿ ಎಂದಾಗಲೂ ಸಹ ಹಳೆಯದರ ಬದಲಾಗಿ ಹೊಸದನ್ನು ಕೊಡುತ್ತಾರೆ. ತೆಗೆದುಕೊಳ್ಳುವುದು ಎಂದರೆ ತಂದೆ ಕೊಡುವುದು. ಅಂದ ಮೇಲೆ ವರ್ತಮಾನ ಸಮಯದಲ್ಲಿ ಬಾಪ್ತಾದರವರಿಗೆ ಮಕ್ಕಳ ಒಂದು ಟಾಪಿಕ್ ಬಹಳ ಇಷ್ಟವಾಯಿತು. ಯಾವ ಟಾಪಿಕ್? ವಿದೇಶದ ಟಾಪಿಕ್ ಆಗಿದೆ. ಯಾವುದು? ಸಮಯದ ಕರೆ. ಅಂದ ಮೇಲೆ ಮಕ್ಕಳಿಗಾಗಿ ಸಮಯದ ಕರೆ ಏನು ಎಂಬುದನ್ನು ಬಾಪ್ದಾದ ನೋಡುತ್ತಿದ್ದರು. ವಿಶ್ವಕ್ಕಾಗಿ ಸೇವೆಗಾಗಿ ಬಾಪ್ದಾದ ಸೇವೆಯ ಜೊತೆಗಾರನಂತೂ ಆಗಿಯೇ ಇದ್ದಾರೆ ಎಂಬುದನ್ನು ನೀವು ನೋಡುತ್ತೀರ. ಆದರೆ ಮಕ್ಕಳಿಗಾಗಿ ಈಗ ಸಮಯದ ಕರೆ ಏನು ಎಂಬುದನ್ನು ಬಾಪ್ದಾದ ನೋಡುತ್ತಾರೆ. ಸಮಯದ ಕರೆ ಏನು ಎಂಬುದನ್ನು ತಾವೂ ಸಹ ತಿಳಿದುಕೊಂಡಿದ್ದೀರಾ ಅಲ್ಲವೇ? ತನಗಾಗಿ ಯೋಚಿಸಿ. ಸೇವೆಯ ಪ್ರತಿಯಾಗಿಯಂತೂ ಭಾಷಣ ಮಾಡಿದಿರಿ, ಮಾಡುತ್ತಿದ್ದೀರಾ ಅಲ್ಲವೇ? ಆದರೆ ತನಗಾಗಿ, ನನಗಾಗಿ ಸಮಯದ ಕರೆಯೇನು ಎಂದು ತಮ್ಮನ್ನೇ ತಾವು ಕೇಳಿಕೊಳ್ಳಿ. ವರ್ತಮಾನದ ಸಮಯದ ಕರೆಯೇನು ಅಂದ ಮೇಲೆ ಈಗಿನ ಸಮಯಾನುಸಾರವಾಗಿ ಪ್ರತಿ ಸಮಯ ಪ್ರತಿ ಮಕ್ಕಳು ದಾತಾತನದ ಸ್ಮೃತಿಯನ್ನು ಇನ್ನೂ ಹೆಚ್ಚಿಸಿಕೊಳ್ಳಬೇಕು ಎಂಬುದನ್ನು ಬಾಪ್ದಾದ ನೋಡುತ್ತಿದ್ದರು. ಸ್ವ ಉನ್ನತಿಯ ಪ್ರತಿಯಾಗಿ ದಾತಾಪನದ ಭಾವವಾಗಿರಲಿ, ಸರ್ವರ ಪ್ರತಿಯಾಗಿ ಸ್ನೇಹವನ್ನು ಪ್ರತ್ಯಕ್ಷ ರೂಪದಲ್ಲಿ ತೋರಿಸುವುದಾಗಿರಲಿ. ಯಾರು ಹೇಗೆ ಇರಲಿ, ಏನೇ ಇರಲಿ, ನಾನು ಕೊಡಬೇಕು. ಅಂದ ಮೇಲೆ ದಾತ ಸದಾ ವಿಶಾಲ ವೃತ್ತಿಯುಳ್ಳವರಾಗಿರುತ್ತಾರೆ, ಸೀಮಿತವಲ್ಲ. ಮತ್ತು ಸದಾ ದಾತ ಸಂಪನ್ನ ಭರ್ಪೂರಾಗಿರುತ್ತಾರೆ. ದಾತ ಸದಾ ಕಾಲ ಕ್ಷಮೆಯ ಮಾಸ್ಟರ್ ಸಾಗರರಾಗಿರುತ್ತಾರೆ. ಈ ಕಾರಣದಿಂದ ಸೀಮಿತವಾದ ತನ್ನ ಸಂಸ್ಕಾರ ಅಥವಾ ಅನ್ಯರ ಸಂಸ್ಕಾರವೇನೂ ಪ್ರಕಟವಾಗುವುದಿಲ್ಲ, ಮರೆಯಾಗುತ್ತದೆ. ನಾನು ಕೊಡಬೇಕು. ಯಾರು ಕೊಡಲಿ ಕೊಡದಿರಲಿ, ಆದರೆ ನಾನು ದಾತನಾಗಬೇಕು. ಯಾವುದೇ ಸಂಸ್ಕಾರಕ್ಕೆ ವಶವಾದ ಪರವಶ ಆತ್ಮವಿರಲಿ, ಆ ಆತ್ಮಕ್ಕೆ ನಾನು ಸಹಯೋಗ ಕೊಡಬೇಕು. ಆಗ ಯಾರದ್ದೇ ಸೀಮಿತದ ಸಂಸ್ಕಾರ ತಮ್ಮನ್ನು ಪ್ರಭಾವಿತ ಮಾಡುವುದಿಲ್ಲ. ಯಾರೇ ಗೌರವ ಕೊಡಲಿ ಕೊಡದಿರಲಿ, ಅವರು ಕೊಡಲಿಲ್ಲ, ಆದರೆ ನಾನು ಕೊಡಬೇಕು. ಅಂತಹ ದಾತಾತನ ಈಗ ಪ್ರತ್ಯಕ್ಷವಾಗಿ ಬೇಕು. ಮನಸ್ಸಿನಲ್ಲಿ ಭಾವನೆಯಂತೂ ಇದೆ, ಆದರೆ ಆದರೆ ಎಂಬುದು ಬರಬಾರದು. ನಾನು ಮಾಡಲೇಬೇಕು. ಯಾವುದೇ ಅಂತ ನಡವಳಿಕೆ ಅಥವಾ ಮಾತು ಏನು ನಿಮ್ಮ ಕೆಲಸವಲ್ಲ, ಇಷ್ಟವಾಗುವುದಿಲ್ಲ, ಅದನ್ನು ತೆಗೆದುಕೊಳ್ಳಲೇಬೇಡಿ. ಕೆಟ್ಟ ವಸ್ತುವನ್ನು ತೆಗೆದುಕೊಳ್ಳಲಾಗುತ್ತದೆಯೇನು? ಮನಸ್ಸಿನಲ್ಲಿ ಧಾರಣೆ ಮಾಡಿಕೊಳ್ಳುವುದು ಅಂದರೆ ತೆಗೆದುಕೊಳ್ಳುವುದು. ಬುದ್ಧಿಯವರೆಗೂ ಅಲ್ಲ. ಬುದ್ಧಿಯಲ್ಲಿಯೂ ವಿಚಾರ ಬರುತ್ತದೆಯಲ್ಲವೇ? ಅದೂ ಅಲ್ಲ. ಇರುವುದೇ ಕೆಟ್ಟ ವಸ್ತು ಒಳ್ಳೆಯದಲ್ಲ ಎಂದಾಗ ಹೃದಯ ಮತ್ತು ಬುದ್ಧಿಯಲ್ಲಿ ತೆಗೆದುಕೊಳ್ಳಬೇಡಿ, ಅಂದರೆ ಧಾರಣೆ ಮಾಡಿಕೊಳ್ಳಬೇಡಿ. ಇನ್ನು ತೆಗೆದುಕೊಳ್ಳುವುದರ ಬದಲಾಗಿ ಶುಭ ಭಾವನೆ ಶುಭ ಕಾಮನೆಯನ್ನು ದಾತರಾಗಿ ಕೊಡಿ, ತೆಗೆದುಕೊಳ್ಳಬೇಡಿ. ಏಕೆಂದರೆ ಈಗ ಸಮಯದ ಅನುಸಾರವಾಗಿ ಒಂದು ವೇಳೆ ಹೃದಯ ಮತ್ತು ಬುದ್ಧಿ ಖಾಲಿ ಇಲ್ಲವೆಂದರೆ ನಿರಂತರ ಸೇವಾಧಾರಿಯಾಗಲು ಸಾಧ್ಯವಾಗುವುದಿಲ್ಲ. ಹೃದಯ ಮತ್ತು ಬುದ್ಧಿ ಯಾವುದೋ ವಿಚಾರದಲ್ಲಿ ತತ್ಪರವಾದಾಗ ಸೇವೆಯನ್ನು ಮಾಡುತ್ತೀರ. ನಂತರ ಹೇಗೆ ಲೌಕಿಕದಲ್ಲಿ ಕೆಲವರು ಎಂಟು ಗಂಟೆ, ಕೆಲವರು ಹತ್ತು ಗಂಟೆ ಕೆಲಸ ಮಾಡುತ್ತಾರೆ, ಹಾಗೆ ಇಲ್ಲಿಯೂ ಆಗುತ್ತದೆ. ಎಂಟು ಗಂಟೆಯ ಸೇವಾಧಾರಿ, ಆರು ಗಂಟೆಯ ಸೇವಾಧಾರಿ, ನಿರಂತರ ಸೇವಾಧಾರಿಯಾಗಲು ಸಾಧ್ಯವಾಗುವುದಿಲ್ಲ. ಮನಸ ಸೇವೆಯನ್ನಾದರೂ ಮಾಡಿ, ವಾಣಿಯಿಂದಾದರೂ ಮಾಡಿ, ಕರ್ಮ ಅಂದರೆ ಸಂಬಂಧ ಸಂಪರ್ಕದಿಂದಾದರೂ ಮಾಡಿ. ಪ್ರತಿ ಕ್ಷಣ ದಾತ ಅಂದರೆ ಸೇವಾಧಾರಿ.
ಬುದ್ಧಿಯನ್ನು ಖಾಲಿ ಇಟ್ಟುಕೊಳ್ಳುವುದರಿಂದ ತಂದೆಯ ಸೇವೆಯ ಜೊತೆಗಾರರು ಆಗಲು ಸಾಧ್ಯ. ಹೃದಯವನ್ನು ಸದಾ ಸ್ವಚ್ಛವಾಗಿಟ್ಟುಕೊಳ್ಳುವುದರಿಂದ ನಿರಂತರವಾಗಿ ತಂದೆಯ ಸೇವೆಯ ಜೊತೆಗಾರರಾಗಲು ಸಾಧ್ಯ. ತಮ್ಮೆಲ್ಲರ ಪ್ರತಿಜ್ಞೆ ಏನು? ಜೊತೆಯಲ್ಲಿರುತ್ತೇವೆ, ಜೊತೆಯಲ್ಲಿ ನಡೆಯುತ್ತೇವೆ, ವಾಯ್ದೆ ಇದೆಯಲ್ಲವೇ? ಅಥವಾ ತಾವು ಮುಂದೆ ಇರಿ, ನಾವು ಹಿಂದೆ ಹಿಂದೆ ಬರುತ್ತೇವೆ ಎಂದು? ಇಲ್ಲ ತಾನೆ? ಜೊತೆಯ ವಾಯ್ದೆ ಇದೆಯಲ್ಲವೇ? ಅಂದ ಮೇಲೆ ತಂದೆ ಸೇವೆಯ ಹೊರತಾಗಿ ಇರುತ್ತಾರೆಯೇ? ನೆನಪಿನ ಹೊರತಾಗಿಯೂ ಇರುವುದಿಲ್ಲ. ಎಷ್ಟು ತಂದೆ ನೆನಪಿನಲ್ಲಿ ಇರುತ್ತೀರೋ ಅಷ್ಟು ತಾವು ಶ್ರಮದಿಂದ ಇರುತ್ತೀರ ಇರುತ್ತೀರ ಆದರೆ ಶ್ರಮದಿಂದ, ಗಮನದಿಂದ. ಹಾಗೂ ತಂದೆಗಾಗಿ ಇರುವುದಾದರೂ ಏನು? ಪರಮಾತ್ಮನಿಗಾಗಿ ಇರುವುದೇ ಆತ್ಮಗಳು. ನಂಬರ್ವಾರ್ ಆತ್ಮಗಳಂತೂ ಇದ್ದೇ ಇದ್ದಾರೆ. ಮಕ್ಕಳ ನೆನಪಿನ ಹೊರತಾಗಿ ತಂದೆ ಇರಲು ಸಾಧ್ಯವಿಲ್ಲ. ತಂದೆ ಮಕ್ಕಳ ನೆನಪಿನ ಹೊರತಾಗಿ ಇರಲು ಸಾಧ್ಯವೇ? ತಾವು ಇರಬಹುದೇ? ಕೆಲವೊಮ್ಮೆ ತುಂಟರಾಗುತ್ತೀರ. ಅಂದ ಹಾಗೆ ಏನನ್ನು ಕೇಳಿದಿರಿ? ಸಮಯದ ಕರೆ ದಾತರಾಗಿ ಬಹಳ ಅವಶ್ಯಕವಾಗಿದೆ. ಇಡೀ ವಿಶ್ವದ ಆತ್ಮಗಳ ಕೂಗು ಇದಾಗಿದೆ. ಹೇ ನಮ್ಮ ಇಷ್ಟ ದೈವ, ಇಷ್ಟ ದೈವವಂತೂ ಆಗಿದ್ದೀರಲ್ಲವೇ? ಯಾವುದಾದರೂ ಒಂದು ರೂಪದಲ್ಲಿ ಸರ್ವ ಆತ್ಮಗಳಿಗೆ ಇಷ್ಟ ದೈವವಾಗಿದ್ದೀರ. ಅಂದ ಮೇಲೆ ಈಗ ಎಲ್ಲ ಆತ್ಮಗಳ ಕೂಗು, ಹೇ ಇಷ್ಟ ದೇವ ದೇವಿಯರೇ, ಪರಿವರ್ತನೆ ಮಾಡಿ. ಈ ಕೂಗು ಕೇಳಬರುತ್ತದೆಯೇ? ಪಾಂಡವರಿಗೆ ಈ ಕೂಗು ಕೇಳಬರುತ್ತದೆಯೇ? ಕೇಳಿ ನಂತರ ಏನು ಮಾಡುತ್ತೀರ? ಕೇಳಿಸುತ್ತದೆಯೋ ಅಥವಾ ಪರಿಹಾರ ನೀಡುತ್ತೀರೋ ಅಥವಾ ಹಾ ಮಾಡುತ್ತೇವೆ ಎಂದು ಯೋಚಿಸುತ್ತೀರೋ? ಕೂಗು ಕೇಳಿಸುತ್ತದೆಯೇ? ಅಂದ ಮೇಲೆ ಸಮಯದ ಕೂಗನ್ನು ತಿಳಿಸುತ್ತೀರ ಹಾಗೂ ಆತ್ಮಗಳ ಕೂಗನ್ನು ಕೇವಲ ಕೇಳಿಸಿಕೊಳ್ಳುತ್ತೀರ. ಅಂದ ಮೇಲೆ ಇಷ್ಟ ದೇವ ದೇವಿಯರೇ, ಈಗ ತನ್ನ ದಾತಾತನದ ರೂಪವನ್ನು ಪ್ರಕಟ ಮಾಡಿಕೊಳ್ಳಿ, ಕೊಡಬೇಕು. ಯಾವುದೇ ಆತ್ಮ ವಂಚಿತವಾಗಿರಬಾರದು. ಇಲ್ಲವೆಂದರೆ ದೂರುಗಳ ಮಾಲೆಗಳು ಬೀಳುತ್ತವೆ. ದೂರುಗಳನ್ನಂತೂ ಕೊಡುತ್ತಾರೆ ಅಲ್ಲವೇ? ಅಂದ ಮೇಲೆ ದೂರುಗಳ ಮಾಲೆಯನ್ನು ಧರಿಸಿಕೊಳ್ಳುವಂತಹ ಇಷ್ಟದೈವವಾಗಿದ್ದೀರೋ ಅಥವಾ ಹೂಗಳ ಮಾಲೆಯನ್ನು ಧರಿಸಿಕೊಳ್ಳುವಂತಹ ಇಷ್ಟದೈವವಾಗಿದ್ದೀರೋ? ಯಾವ ಇಷ್ಟದೈವವಾಗಿದ್ದೀರಾ? ಪೂಜ್ಯರಾಗಿದ್ದೀರಾ ಅಲ್ಲವೇ? ನಾವಂತೂ ಕೊನೆಯಲ್ಲಿ ಬರುವವರು ಎಂದು ತಿಳಿದುಕೊಳ್ಳಬೇಡಿ. ಯಾರು ದೊಡ್ಡ ದೊಡ್ಡವರಿದ್ದಾರೋ ಅವರೇ ದಾತರಾಗತ್ತೇವೆ, ನಾವೆಲ್ಲಿ ಆಗತ್ತೇವೆ? ಆದರೆ ಇಲ್ಲ, ಎಲ್ಲರೂ ದಾತರಾಗಬೇಕು.
ಯಾರು ಪ್ರಥಮ ಬಾರಿ ಮಧುಬನಕ್ಕೆ ಬಂದಿದ್ದೀರೋ ಅವರು ಕೈಯೆತ್ತಿ. ಪ್ರಥಮ ಬಾರಿಗೆ ಬಂದಿರುವವರು ದಾತರಾಗಬಹುದೇ ಅಥವಾ ಎರಡನೆಯ ಮೂರನೇ ವರ್ಷದಲ್ಲಿ ದಾತರಾಗತ್ತೀರೋ? ಒಂದು ವರ್ಷದವರು ದಾತರಾಗಲು ಸಾಧ್ಯವೇ? ಆಗಲಿ, ಬಹಳ ಒಳ್ಳೆಯ ಬುದ್ಧಿವಂತರಾಗಿದ್ದೀರ. ಬಾಪ್ದಾದ ಧೈರ್ಯದ ಮೇಲೆ ಸದಾ ಖುಷಿ ಪಡುತ್ತಾರೆ. ಒಂದು ತಿಂಗಳಿನವರೇ ಆಗಿರಲಿ, ಇದಂತೂ ಒಂದು ವರ್ಷ ಅಥವಾ ಆರು ತಿಂಗಳಿನವರು ಆಗಿರಬೇಕು. ಆದರೆ ಬಾಪ್ದಾದರವರಿಗೆ ತಿಳಿದಿದೆ, ಒಂದು ವರ್ಷದವರಿರಲಿ ಅಥವಾ ಒಂದು ಮಾಸದವರಿರಲಿ, ಈ ಒಂದು ಮಾಸದಲ್ಲಿಯೂ ತನ್ನನ್ನು ಬ್ರಹ್ಮಕುಮಾರ್ ಅಥವಾ ಬ್ರಹ್ಮಕುಮಾರಿ ಎಂದು ಕರೆಸಿಕೊಳ್ಳುತ್ತೀರಾ ಅಲ್ಲವೇ? ಅಂದ ಮೇಲೆ ಬ್ರಹ್ಮಕುಮಾರ್ ಮತ್ತು ಬ್ರಹ್ಮಕುಮಾರಿ ಅಂದರೆ ಬ್ರಹ್ಮ ತಂದೆಯ ಆಸ್ತಿಯ ಅಧಿಕಾರಿಯಾದಿರಿ. ಬ್ರಹ್ಮನನ್ನು ತಂದೆ ಎಂದು ಒಪ್ಪಿಕೊಂಡಿದ್ದೀರ, ಆದ್ದರಿಂದ ಕುಮಾರ ಕುಮಾರಿ ಆಗಿದ್ದೀರ ಅಲ್ಲವೇ? ಅಂದ ಮೇಲೆ ಬ್ರಹ್ಮಕುಮಾರ್ ಮತ್ತು ಬ್ರಹ್ಮಕುಮಾರಿ ಬ್ರಹ್ಮ ತಂದೆ ಶಿವ ತಂದೆಯ ಆಸ್ತಿಯ ಅಧಿಕಾರಿಯಾದಿರಿ ಅಲ್ಲವೇ? ಅಥವಾ ಒಂದು ತಿಂಗಳಿನವರಿಗೆ ಆಸ್ತಿ ಸಿಗುವುದಿಲ್ಲವೇ? ಒಂದು ತಿಂಗಳಿನವರಿಗೆ ಆಸ್ತಿ ಸಿಗುತ್ತದೆಯೇ? ಆಸ್ತಿ ಸಿಗುತ್ತದೆ ಎಂದಾಗ ಕೊಡುವುದಕ್ಕಾಗಿ ದಾತರಂತೂ ಆಗುತ್ತೀರ ಅಲ್ಲವೇ? ಯಾವ ವಸ್ತು ಸಿಗುತ್ತದೆಯೋ ಅದನ್ನು ಕೊಡುವುದಂತೂ ಶುರು ಮಾಡಲೇಬೇಕಲ್ಲವೇ? ಒಂದು ವೇಳೆ ತಂದೆ ಎಂದು ತಿಳಿದು ಕನೆಕ್ಷನ್ನನ್ನು ಜೋಡಿಸಿದರೆ ಒಂದು ದಿನದಲ್ಲಿಯೂ ಆಸ್ತಿಯನ್ನು ತೆಗೆದುಕೊಳ್ಳಬಹುದು. ಹಾ, ಒಳ್ಳೆಯವರಾಗಿದ್ದಾರೆ, ಏನೋ ಶಕ್ತಿ ಇದೆ, ತಿಳುವಳಿಕೆಗಂತೂ ಬರುತ್ತದೆ ಎಂಬುದಲ್ಲ. ಮಕ್ಕಳು ಆಸ್ತಿಯ ಅಧಿಕಾರಿಯಾಗುತ್ತಾರೆ, ತಿಳಿದುಕೊಳ್ಳುವವರು ನೋಡುವವರಲ್ಲ. ಒಂದು ವೇಳೆ ಒಂದು ದಿನದಲ್ಲಿಯೂ ಹೃದಯದಿಂದ ತಂದೆ ಎಂದು ಒಪ್ಪಿಕೊಂಡರೆ ಆಸ್ತಿಯ ಅಧಿಕಾರಿಯಾಗಲು ಸಾಧ್ಯ. ತಾವು ಜನರಂತೂ ಎಲ್ಲರೂ ಅಧಿಕಾರಿಯಾಗಿದ್ದೀರ ಅಲ್ಲವೇ? ತಾವು ಜನರಂತೂ ಬ್ರಹ್ಮಕುಮಾರ ಕುಮಾರಿಯರಾಗಿದ್ದೀರ ಅಲ್ಲವೇ? ಅಥವಾ ಆಗತ್ತಿದ್ದೀರೋ, ಆಗಿದ್ದೀರೋ ಅಥವಾ ಆಗಲು ಬಂದಿದ್ದೀರೋ? ಯಾರೂ ನಿಮ್ಮನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಬ್ರಹ್ಮ ಕುಮಾರ ಕುಮಾರಿಯ ಬದಲಾಗಿ ಕೇವಲ ಕುಮಾರ ಕುಮಾರಿಯಾಗಿ ಬಿಡಿ, ಆಗಲು ಸಾಧ್ಯವಿಲ್ಲ. ಬ್ರಹ್ಮ ಕುಮಾರ ಮತ್ತು ಕುಮಾರಿಯಾಗುವುದರಲ್ಲಿ ಲಾಭ ಎಷ್ಟಿದೆ? ಒಂದು ಜನ್ಮದ್ದೂ ಸಹ ಲಾಭವಲ್ಲ, ಅನೇಕ ಜನ್ಮಗಳ ಲಾಭಗಳು. ಪುರುಷಾರ್ಥ ಅರ್ಧ ಜನ್ಮ, ಕಾಲು ಜನ್ಮದ್ದು ಮತ್ತು ಪ್ರಾರಬ್ಧ ಅನೇಕ ಜನ್ಮಗಳದ್ದು. ಲಾಭವೇ ಲಾಭವಿದೆ ಅಲ್ಲವೇ?
ಬಾಪ್ತಾದ ಸಮಯದನುಸಾರವಾಗಿ ವರ್ತಮಾನ ಸಮಯದಲ್ಲಿ ವಿಶೇಷವಾಗಿ ಒಂದು ವಿಚಾರದ ಗಮನ ತರಿಸುತ್ತಾರೆ. ಏಕೆಂದರೆ ಬಾಪ್ತಾದ ಮಕ್ಕಳ ಫಲಿತಾಂಶವನ್ನಂತೂ ನೋಡುತ್ತಿರುತ್ತಾರೆ ಅಲ್ಲವೇ? ಅಂದ ಮೇಲೆ ಫಲಿತಾಂಶದಲ್ಲಿ ನೋಡಲಾಯಿತು, ಧೈರ್ಯ ಬಹಳ ಚೆನ್ನಾಗಿದೆ, ಲಕ್ಷ್ಯವೂ ಬಹಳ ಚೆನ್ನಾಗಿದೆ. ಲಕ್ಷ್ಯಕ್ಕನುಸಾರವಾಗಿ ಇದುವರೆಗೂ ಲಕ್ಷ್ಯ ಮತ್ತು ಲಕ್ಷಣದಲ್ಲಿ ಅಂತರವಿದೆ. ಎಲ್ಲರ ಲಕ್ಷ್ಯ ನಂಬರ್ ಒನ್ ಆಗಿದೆ. ನಿಮ್ಮ ಲಕ್ಷ್ಯ ಇಪ್ಪತ್ತೊಂದು ಜನ್ಮಗಳ ರಾಜ್ಯ ಭಾಗ್ಯವನ್ನು ತೆಗೆದುಕೊಳ್ಳುವುದಾಗಿದೆಯೋ, ಸೂರ್ಯವಂಶಿಯಾಗುವುದರದ್ದೋ ಅಥವಾ ಚಂದ್ರವಂಶಿಯದ್ದೋ ಎಂದು ಬಾಪ್ತಾದ ಯಾರನ್ನೇ ಕೇಳಿದರು ಎಲ್ಲರೂ ಯಾವುದರಲ್ಲಿ ಕೈ ಎತ್ತುತ್ತೀರಾ? ಸೂರ್ಯವಂಶಿಯಲ್ಲಿ ತಾನೆ. ಚಂದ್ರವಂಶಿಯಾಗಲು ಬಯಸುವವರು ಯಾರಾದರೂ ಇದ್ದೀರೋ? ಯಾರೂ ಇಲ್ಲ. ಒಬ್ಬರು ಕೈ ಎತ್ತಿದರು, ಒಳ್ಳೆಯದು. ಇಲ್ಲವೆಂದರೆ ಆ ಸೀಟ್ ಖಾಲಿ ಉಳಿಯುತ್ತದೆ. ಅಂದ ಮೇಲೆ ಎಲ್ಲರ ಲಕ್ಷ್ಯ ಬಹಳ ಚೆನ್ನಾಗಿದೆ. ಲಕ್ಷ್ಯ ಮತ್ತು ಲಕ್ಷಣದ ಸಮಾನತೆ, ಅದರ ಮೇಲೆ ಗಮನ ಕೊಡುವುದು ಅವಶ್ಯಕವಾಗಿದೆ. ಅದರ ಕಾರಣವೇನು? ಯಾವುದನ್ನು ಇಂದು ತಿಳಿಸದೆ ಕೆಲವೊಮ್ಮೆ ಲೇವತ ಆಗತ್ತೀರ. ಇದಿರಲಿ, ಇದನ್ನು ಮಾಡಬೇಕು, ಈ ಸಹಯೋಗ ಕೊಡಬೇಕು, ಇವರು ಬದಲಾದರೆ ನಾನು ಬದಲಾಗುತ್ತೇನೆ, ಈ ವಿಚಾರ ಸರಿ ಹೋದರೆ ನಾನು ಸರಿ ಹೋಗುತ್ತೇನೆ. ಇದು ಲೇವತ ಆಗುವುದಾಗಿದೆ, ದಾತಾತನವಲ್ಲ. ಯಾರಾದರೂ ಕೊಡಲಿ ಅಥವಾ ಕೊಡದಿರಲಿ, ತಂದೆಯಂತೂ ಎಲ್ಲವನ್ನೂ ಕೊಟ್ಟು ಬಿಟ್ಟಿದ್ದಾರೆ. ಕೆಲವರಿಗೆ ಕಡಿಮೆ, ಕೆಲವರಿಗೆ ಹೆಚ್ಚು ಕೊಟ್ಟಿದ್ದಾರೆ ಏನು? ಒಂದೇ ಕೋರ್ಸ್ ಇದೆ ಅಲ್ಲವೇ? ಅರವತ್ತು ವರ್ಷದವರಾಗಿರಲಿ, ಒಂದು ತಿಂಗಳಿನವರಾಗಿರಲಿ, ಕೋರ್ಸ್ ಅಂತೂ ಒಂದೇ ಆಗಿದೆ. ಅಥವಾ ಅರವತ್ತು ವರ್ಷದವರ ಕೋರ್ಸ್ ಬೇರೆ, ಒಂದು ತಿಂಗಳವರ ಕೋರ್ಸ್ ಬೇರೆ ಇದೆಯೇ? ಅವರುಗಳೂ ಸಹ ಅದೇ ಕೋರ್ಸ್ ತೆಗೆದುಕೊಂಡರು ಮತ್ತು ಈಗಲೂ ಸಹ ಅದೇ ಕೋರ್ಸ್ ಇದೆ, ಅದೇ ಜ್ಞಾನವಿದೆ, ಅದೇ ಪ್ರೀತಿ ಇದೆ, ಅದೇ ಸರ್ವಶಕ್ತಿಗಳಿವೆ, ಎಲ್ಲ ಒಂದು ರೀತಿ ಇದೆ. ಅವರಿಗೆ ಹದಿನಾರು ಶಕ್ತಿಗಳು, ಅವರಿಗೆ ಎಂಟು ಶಕ್ತಿಗಳು ಇಲ್ಲ. ಎಲ್ಲರಿಗೂ ಒಂದು ರೀತಿಯ ಆಸ್ತಿ ಇದೆ. ಅಂದ ಮೇಲೆ ತಂದೆ ಎಲ್ಲರನ್ನೂ ಸಂಪನ್ನ ಮಾಡಿಬಿಟ್ಟಿದ್ದಾರೆ ಎಂದಾಗ ಸಂಪನ್ನ ಆತ್ಮ ದಾತನಾಗುತ್ತದೆ, ತೆಗೆದುಕೊಳ್ಳುವವರಲ್ಲ. ನಾನು ಕೊಡಬೇಕು. ಯಾರೇ ಕೊಡಲಿ ಕೊಡದಿರಲಿ, ತೆಗೆದುಕೊಳ್ಳುವ ಇಚ್ಛುಕರಲ್ಲ, ಕೊಡುವ ಇಚ್ಛುಕರು. ಮತ್ತು ಎಷ್ಟು ಕೊಡುತ್ತೀರೋ, ದಾತರಾಗತ್ತೀರೋ, ಅಷ್ಟು ಖಜಾನೆ ಹೆಚ್ಚುತ್ತಾ ಹೋಗುತ್ತದೆ. ಯಾರಿಗಾದರೂ ನೀವು ಸ್ವಮಾನ ಕೊಟ್ಟಿದ್ದೀರಾ ಎಂದು ತಿಳಿಯಿರಿ. ಆಗ ಬೇರೆಯವರಿಗೆ ಕೊಡುವುದು ಎಂದರೆ ತನ್ನ ಸ್ವಮಾನವನ್ನು ಹೆಚ್ಚಿಸಿಕೊಳ್ಳುವುದು. ಕೊಡುವುದು ಆಗುವುದಿಲ್ಲ, ಆದರೆ ಕೊಡುವುದು ಎಂದರೆ ತೆಗೆದುಕೊಳ್ಳುವುದು. ತೆಗೆದುಕೊಳ್ಳಬೇಡಿ, ಕೊಡಿ, ಆಗ ತೆಗೆದುಕೊಳ್ಳುವುದು ಆಗಿಯೇ ಬಿಡುತ್ತದೆ. ಅಂದ ಮೇಲೆ ಸಮಯದ ಕರೆ ಏನು ಎಂದು ಅರ್ಥವಾಯಿತೆ? ದಾತರಾಗಿ. ಒಂದು ಶಬ್ದವನ್ನು ನೆನಪಿಟ್ಟುಕೊಳ್ಳಿ. ಯಾವುದೇ ವಿಚಾರವಾಗಲಿ ದಾತ ಎಂಬ ಶಬ್ದವನ್ನು ಸದಾ ನೆನಪಿಟ್ಟುಕೊಳ್ಳಿ. ಇಚ್ಛಾ ಮಾತ್ರಂ ಅವೈಧ್ಯ. ಸೂಕ್ಷ್ಮವಾಗಿ ತೆಗೆದುಕೊಳ್ಳುವ ಇಚ್ಛೆಯೂ ಇರಬಾರದು, ಸ್ಥೂಲ ತೆಗೆದುಕೊಳ್ಳುವ ಇಚ್ಛೆಯೂ ಇರಬಾರದು. ದಾತನ ಅರ್ಥವೇ ಇಚ್ಛಾ ಮಾತ್ರಂ ಅವೇದ್ಯ ಸಂಪನ್ನ. ತೆಗೆದುಕೊಳ್ಳುವ ಇಚ್ಛೆಯಾಗಲು ಯಾವುದೇ ಅಪ್ರಾಪ್ತಿಯ ಅನುಭವವಾಗುವುದಿಲ್ಲ. ಅಂದ ಮೇಲೆ ಲಕ್ಷ್ಯವೇನು? ಸಂಪನ್ನರಾಗುವುದು ತಾನೆ? ಅಥವಾ ಎಷ್ಟು ಸಿಗುತ್ತದೋ ಅಷ್ಟು ಒಳ್ಳೆಯದು ಎಂದು? ಸಂಪನ್ನರಾಗುವುದೇ ಸಂಪೂರ್ಣರಾಗುವುದು. ಇಂದು ವಿದೇಶಿಯರಿಗೆ ಖಾಸಾಗಿ ಅವಕಾಶ ಸಿಕ್ಕಿದೆ, ಒಳ್ಳೆಯದು. ಮೊದಲ ಅವಕಾಶ ವಿದೇಶಿಯರು ತೆಗೆದುಕೊಂಡಿದ್ದಾರೆ, ಮುದ್ದಿನವರಾಗಿದ್ದಾರೆ ಅಲ್ಲವೇ? ಎಲ್ಲರಿಗೂ ನಿಷೇಧ ಮಾಡಿದೆ ಮತ್ತು ವಿದೇಶಿಯರಿಗೆ ನಿಮಂತ್ರಣ ಕೊಟ್ಟಿದೆ. ಬಾಪ್ದಾದರವರನ್ನು ಸಹ ಎಲ್ಲ ಮಕ್ಕಳು ನೆನಪಂತೂ ಮಾಡಿಕೊಳ್ಳುತ್ತಾರೆ. ಆದರೂ ಡಬಲ್ ವಿದೇಶಿಗಳನ್ನು ನೋಡಿ, ಅವರುಗಳ ಧೈರ್ಯವನ್ನು ನೋಡಿ ಬಹಳ ಖುಷಿಯಾಗುತ್ತದೆ. ಈಗ ವರ್ತಮಾನ ಸಮಯದಲ್ಲಿ ಅಷ್ಟು ಏರುಪೇರಿನಲ್ಲಿ ಬರುವುದಿಲ್ಲ, ಈಗ ಅಂತರವಾಗಿದೆ. ಪ್ರಾರಂಭದ ಪ್ರಶ್ನೆಗಳೇನು ಇರುತ್ತಿದ್ದವಲ್ಲವೇ? ಇಂಡಿಯನ್ ಕಲ್ಚರ್ ಆಗಿದೆ, ಫಾರಿನ್ ಕಲ್ಚರ್ ಆಗಿದೆ ಇತ್ಯಾದಿ ಈಗ ತಿಳುವಳಿಕೆಗೆ ಬಂದಿದೆ. ಈಗ ಬ್ರಾಹ್ಮಣ ಕಲ್ಚರ್ನಲ್ಲಿ ಬಂದು ಬಿಟ್ಟಿದ್ದೀರಿ. ಇಂಡಿಯನ್ ಕಲ್ಚರ್ ಸ್ವಲ್ಪ ಕಿರಿಕಿರಿ ಮಾಡುತ್ತದೆ, ಆದರೆ ಬ್ರಾಹ್ಮಣ ಕಲ್ಚರ್ ಸಹಜವಾಗಿದೆಯಲ್ಲವೇ? ಸ್ವಮಾನದಲ್ಲಿರಿ ಮತ್ತು ಸ್ವರಾಜ್ಯ ಅಧಿಕಾರಿಯಾಗಿ ಎಂಬುದೇ ಬ್ರಾಹ್ಮಣ ಕಲ್ಚರ್ ಆಗಿದೆ. ಇದಂತೂ ಇಷ್ಟವಿದೆಯಲ್ಲವೇ? ಈಗ ಪ್ರಶ್ನೆಯಂತೂ ಇಲ್ಲ ತಾನೆ? ಭಾರತೀಯ ಸಂಸ್ಕೃತಿಯಲ್ಲಿ ಹೇಗೆ ಬರುವುದು? ಕಷ್ಟವೇ? ಸಹಜವಾಯಿತಲ್ಲವೇ? ನೋಡಿ, ನಂತರ ಅಲ್ಲಿ ಹೋಗಿ ಇದು ಸ್ವಲ್ಪ ಕಷ್ಟ ಎಂದು ಹೇಳುತ್ತೀರೋ? ಅಲ್ಲಿ ಹೋಗಿ ಆ ರೀತಿ ಬರೆಯಬೇಡಿ. ಸಹಜ ಎಂದು ಹೇಳಿಯಂತೂ ಆಗಿದೆ, ಆದರೆ ಇದು ಸ್ವಲ್ಪ ಕಷ್ಟ, ಸಹಜವಾಗಿದೆಯೋ ಅಥವಾ ಸ್ವಲ್ಪ ಸ್ವಲ್ಪ ಕಷ್ಟವೋ? ಸ್ವಲ್ಪವೂ ಕಷ್ಟವಿಲ್ಲ, ಬಹಳ ಸಹಜವಾಗಿದೆ. ಈಗ ಎಲ್ಲ ಆಟ ಪೂರ್ಣವಾಯಿತು, ಆದ್ದರಿಂದ ನಗು ಬರುತ್ತದೆ. ಈಗ ಪರಿಪಕ್ವರಾಗಿದ್ದೀರಲ್ಲವೇ? ಬಾಲ್ಯತನದ ಆಟ ಈಗ ಸಮಾಪ್ತಿಯಾಗಿದೆ. ಈಗ ಅನುಭವಿಯಾಗಿದ್ದೀರ ಮತ್ತು ಎಷ್ಟು ಹಳಬರು ಪರಿಪಕ್ವವಾಗುತ್ತಾ ಹೋಗುತ್ತಾರೆ ಅಲ್ಲವೇ? ಆಗ ಹೊಸಬರು ಯಾರು ಬರುತ್ತಾರೋ ಅವರೂ ಸಹ ಪರಿಪಕ್ವರಾಗುತ್ತಾರೆ ಎಂಬುದನ್ನು ಬಾಪ್ದಾದ ನೋಡಿದ್ದಾರೆ. ಒಳ್ಳೆಯದು. ಒಬ್ಬರು ಮತ್ತೊಬ್ಬರನ್ನು ಚೆನ್ನಾಗಿ ಮುಂದುವರೆಸುತ್ತಿರುತ್ತೀರ, ಚೆನ್ನಾಗಿ ಶ್ರಮ ಪಡುತ್ತೀರ. ಈಗ ದಾದಿಯರ ಬಳಿ ಪ್ರಕರಣಗಳನ್ನು ತೆಗೆದುಕೊಂಡು ಹೋಗುವುದಿಲ್ಲ ತಾನೆ? ಘಟನೆಗಳು, ಕತೆಗಳನ್ನು ದಾದಿಯರ ಬಳಿ ತೆಗೆದುಕೊಂಡು ಹೋಗುತ್ತೀರ? ಕಡಿಮೆ ಆಗಿದೆಯೇ? ವ್ಯತ್ಯಾಸ ಇದೆ ಅಲ್ಲವೇ ದಾದಿ ಜಾನಕಿಯವರ ಜೊತೆ? ಅಂದ ಮೇಲೆ ತಾವೀಗ ಕಾಯಿಲೆ ತಪ್ಪಬೇಡಿ. ಘಟನೆಗಳು, ಕತೆಗಳಲ್ಲಿ ಕಾಯಿಲೆ ಬರುತ್ತವೆ, ಅದಂತೂ ಸಮಾಪ್ತಿಯಾಯಿತು. ಒಳ್ಳೆಯದು. ಎಲ್ಲದಕ್ಕಿಂತ ಅತ್ಯಂತ ಒಳ್ಳೆಯ ವಿಶೇಷ ಗುಣ ಹೃದಯದ ಸ್ವಚ್ಛತೆ ಚೆನ್ನಾಗಿದೆ. ಒಳಗೆ ಇಟ್ಟುಕೊಳ್ಳುವುದಿಲ್ಲ, ಹೊರಗೆ ತೆಗೆದುಹಾಕುತ್ತೀರ. ಏನು ವಿಚಾರವಿರುತ್ತದೆಯೋ ಸತ್ಯವಾಗಿ ಹೇಳಿಬಿಡುತ್ತೀರ. ಹೀಗಲ್ಲ ಹಾಗೆ, ಹಾಗಲ್ಲ ಹೀಗೆ ಎನ್ನುತ್ತೀರ. ಏನು ವಿಚಾರವಿದೆಯೋ ಅದನ್ನು ಹೇಳಿಬಿಡುತ್ತೀರ. ಈ ವಿಶೇಷತೆ ಚೆನ್ನಾಗಿದೆ. ಆದ್ದರಿಂದ ಸತ್ಯತೆ ಮತ್ತು ಸ್ವಚ್ಛ ಹೃದಯದ ಮೇಲೆ ತಂದೆ ರಾಜಿಯಾಗುತ್ತಾರೆ ಎಂದು ತಂದೆ ಹೇಳುತ್ತಾರೆ. ಹೌದು ಎಂದರೆ ಹೌದು, ಇಲ್ಲ ಎಂದರೆ ಇಲ್ಲ, ನೋಡುತ್ತೇನೆ ಎಂದಲ್ಲ. ಅನಿವಾರ್ಯತೆಯಿಂದ ನಡೆಯುವುದಿಲ್ಲ. ನಡೆದರೆ ಪೂರ್ಣ ನಡೆಯುತ್ತೀರ, ಇಲ್ಲವೆಂದರೆ ಇಲ್ಲ. ಒಳ್ಳೆಯದು. ಯಾವ ಮಕ್ಕಳು ಸವಿನೆನಪನ್ನು ಕಳಿಸಿದ್ದಾರೋ ಬಾಪ್ದಾದ ಆ ಎಲ್ಲ ಮಕ್ಕಳಿಗೂ, ಯಾರೆಲ್ಲ ಪತ್ರದ ಮೂಲಕ ಅಥವಾ ಯಾರದ್ದೇ ಮೂಲಕ ಸವಿ ನೆನಪನ್ನು ಕಳಿಸಿದ್ದೀರೋ ಬಾಪ್ದಾದ ಅವರಿಗೆ ಸ್ವೀಕಾರವಾಗಿದೆ. ಮತ್ತು ಬಾಪ್ದಾದ ರಿಟರ್ನ್ನಲ್ಲಿ ಎಲ್ಲ ಮಕ್ಕಳಿಗೂ ದಾತಾತನದ ವರದಾನವನ್ನು ಕೊಡುತ್ತಿದ್ದಾರೆ. ಒಳ್ಳೆಯದು. ಒಂದು ಕ್ಷಣದಲ್ಲಿ ಆರಬಹುದೇ? ರೆಕ್ಕೆ ಶಕ್ತಿಶಾಲಿಯಾಗಿದೆಯಲ್ಲವೇ? ಬಾಬಾ ಎಂದಿರಿ ಮತ್ತು ಹಾರಿದಿರಿ ಅಷ್ಟೆ. ಡ್ರಿಲ್. ನಾಲ್ಕು ದಿಕ್ಕಿನ ಸರ್ವಶ್ರೇಷ್ಠ ತಂದೆ ಸಮಾನ ದಾತಾತನದ ಭಾವನೆಯನ್ನಿಟ್ಟುಕೊಳ್ಳುವಂತಹ ಶ್ರೇಷ್ಠ ಆತ್ಮಗಳಿಗೆ ನಿರಂತರ ನೆನಪು ಮತ್ತು ಸೇವೆಯಲ್ಲಿ ತತ್ಪರರಾಗಿರುವಂತಹ ಪರಮಾತ್ಮ ಸೇವೆಯ ಜತೆಗಾರ ಮಕ್ಕಳಿಗೆ ಸದಾ ಲಕ್ಷ್ಯ ಮತ್ತು ಲಕ್ಷಣವನ್ನು ಸಮಾನ ಮಾಡಿಕೊಳ್ಳುವಂತಹ, ಸದಾ ತಂದೆಯ ಸ್ನೇಹಿ ಮತ್ತು ಸಮಾನ ಸಮೀಪ ಆಗುವಂತಹ ಬಾಪ್ದಾದರವರ ನಯನಗಳ ತಾರೆಗಳು, ಸದಾ ವಿಶ್ವ ಕಲ್ಯಾಣದ ಭಾವನೆಯಲ್ಲಿರುವಂತಹ ದಯಾಹೃದಯಿ ಮಾಸ್ಟರ್ ಕ್ಷಮೆಯ ಸಾಗರ ಮಕ್ಕಳಿಗೆ ದೂರ ಕುಳಿತಿರುವಂತಹ, ಮಧುಬನದಲ್ಲಿ ಕೆಳಗೆ ಕುಳಿತಿರುವಂತಹ ಮತ್ತು ಬಾಪ್ತಾದರವರ ಸನ್ಮುಖದಲ್ಲಿ ಕುಳಿತಿರುವ ಸರ್ವ ಮಕ್ಕಳಿಗೂ ಸವಿ ನೆನಪು ಮತ್ತು ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ವರದಾನ: ಹೃದಯದಲ್ಲಿ ಒಬ್ಬ ಹೃದಯ ರಾಮನನ್ನು ಸಮಾವೇಶ ಮಾಡಿಕೊಂಡು ಒಬ್ಬರೊಡನೆ ಸರ್ವ ಸಂಬಂಧಗಳ ಅನುಭೂತಿ ಮಾಡುವಂತಹ ಸಂತುಷ್ಟ ಆತ್ಮರಾಗಿರಿ. ಹೃದಯದಲ್ಲಿ ಒಬ್ಬ ಹೃದಯ ರಾಮನನ್ನು ಸಮಾವೇಶ ಮಾಡಿಕೊಂಡು ಒಬ್ಬರೊಡನೆ ಸರ್ವ ಸಂಬಂಧಗಳ ಅನುಭೂತಿ ಮಾಡುವಂತಹ ಸಂತುಷ್ಟ ಆತ್ಮರಾಗಿರಿ. ಜ್ಞಾನವನ್ನು ಸಮಾವೇಶ ಮಾಡಿಕೊಳ್ಳುವ ಸ್ಥಾನ ಬುದ್ಧಿಯಾಗಿದೆ. ಆದರೆ ಪ್ರಿಯತಮನನ್ನು ಸಮಾವೇಶ ಮಾಡಿಕೊಳ್ಳುವ ಸ್ಥಾನ ಹೃದಯವಾಗಿದೆ. ಕೆಲವು ಪ್ರಿಯತಮಿಯರು ಬುದ್ಧಿಯನ್ನು ಹೆಚ್ಚು ಉಪಯೋಗಿಸುತ್ತಾರೆ. ಆದರೆ ಬಾಪ್ದಾದ ಸತ್ಯ ಹೃದಯವುಳ್ಳವರ ಮೇಲೆ ರಾಜಿಯಾಗಿದ್ದಾರೆ. ಆದ್ದರಿಂದ ಹೃದಯದ ಅನುಭವ ಹೃದಯಕ್ಕೆ ಗೊತ್ತು, ಹೃದಯ ರಾಮನಿಗೆ ಗೊತ್ತು. ಯಾರು ಹೃದಯದಿಂದ ಸೇವೆ ಮಾಡುತ್ತಾರೆ ಅಥವಾ ನೆನಪು ಮಾಡುತ್ತಾರೆಯೋ ಅವರಿಗೆ ಶ್ರಮ ಕಡಿಮೆ ಮತ್ತು ಸಂತುಷ್ಟತೆ ಹೆಚ್ಚು ಸಿಗುತ್ತದೆ. ಹೃದಯವುಳ್ಳವರು ಸದಾ ಸಂತುಷ್ಟತೆಯ ಹಾಡನ್ನು ಹಾಡುತ್ತಾರೆ. ಅವರಿಗೆ ಸಮಯ ಪ್ರಮಾಣವಾಗಿ ಒಬ್ಬರೊಡನೆ ಸರ್ವ ಸಂಬಂಧಗಳ ಅನುಭೂತಿಯಾಗುತ್ತದೆ. ಸ್ಲೋಗನ್: ಅಮೃತ ವೇಳೆ ಪ್ಲೇನ್ ಬುದ್ಧಿಯವರಾಗಿ ಕುಳಿತುಕೊಳ್ಳಿ, ಆಗ ಸೇವೆಯ ಹೊಸ ವಿಧಿಗಳು ಟಚ್ ಆಗುತ್ತದೆ. ಅಮೃತ ವೇಳೆ ಪ್ಲೇನ್ ಬುದ್ಧಿಯವರಾಗಿ ಕುಳಿತುಕೊಳ್ಳಿ, ಆಗ ಸೇವೆಯ ಹೊಸ ವಿಧಿಗಳು ಟಚ್ ಆಗುತ್ತದೆ.
ಓಂ ಶಾಂತಿ.